S L V news ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಉಮಾಮಹೇಶ್ವರಿ ಪದವಿ ಪೂರ್ವ ಕಾಲೇಜು, lingasugur.
ನಮಸ್ಕಾರ, ಎಸ್ ಎಲ್ ವಿ ನ್ಯೂಸ್ಗೆ ಸ್ವಾಗತ. ಮುಖ್ಯಾಂಶಗಳು. ಎಂಟು ಪಾಯಿಂಟ್ ಐವತ್ತು ಕೋಟಿ ಮೊತ್ತದ ಕಾಮಗಾರಿಗಳಿಗೆ ಶಾಸಕ ಹುಲಗೇರಿ ಚಾಲನೆ. ಕಾಚಾಪುರ ಸೇರಿದಂತೆ ಎಂಟು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು ಹುಲಗೇರಿ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾರತ ಭೇಟಿಗೆ ಪ್ರಾಂತ ರೈತ ಸಂಘ ವಿರೋಧ. ಕೋಟ ಅಮರೇಶ್ವರ ರಸ್ತೆ ಕಾಮಗಾರಿ ಕಳಪೆ, ಕರವೇ ಆರೋಪ. ಮತ್ತು Sindhanur ಇನಲ್ಲಿ ಮಡಿವಾಳ ಮಾಚದೇವರ ಜಯಂತಿ. ಮಡಿವಾಳ ಸಮುದಾಯದವರ ಕಾಯಕ ಶ್ರೇಷ್ಠ ಕಾಯಕ, ಶಾಸಕ ನಾಡಗೌಡ. ವಾರ್ತೆಗಳ ವಿವರ. ಲಿಂಗಸೂರು ಮತಕ್ಷೇತ್ರ ವ್ಯಾಪ್ತಿಗಳಲ್ಲಿ ಬರುವ ಪ್ರತಿಯೊಂದು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು, ರಸ್ತೆಗಳ ಅಭಿವೃದ್ಧಿ ನಿರ್ಮಾಣಕ್ಕೆ ಆದ್ಯತೆ ನೀಡಿದ್ದೇನೆ. ತಾವು ನೀಡಿದ ಮತ ಕೆಟ್ಟಿದೆ ಎನ್ನುವ ಭಾವನೆ ತಮ್ಮಲ್ಲಿ ಬೇಡ. ಅಭಿವೃದ್ಧಿಗಾಗಿ ಯಾವುದೇ ರಾಜಕೀಯ ತಾರತಮ್ಯ ಮಾಡದೆ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತಿದ್ದೇನೆ ಎಂದು ಲಿಂಗಸೂರು ಕ್ಷೇತ್ರದ ಶಾಸಕ ಡಿಎಸ್ ಹುಲಿಗೇರಿ ಹೇಳಿದರು. ಲಿಂಗಸೂರು ತಾಲೂಕಿನ mudgal ಸಮೀಪದ ಭೋಗಾಪುರ, ಅಡವಿಬಾವಿ, ಕಾಚಾಪುರ ಗ್ರಾಮಗಳಲ್ಲಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಕಾಚಾಪುರ ಗ್ರಾಮದಲ್ಲಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಕಾಚಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇರುವ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಎಸ್ಸಿಪಿ ಅನುದಾನದಲ್ಲಿ ಖೈರ್ವಾಡಿಗೆ, ಆಶಿಯಾಳ, ಅಡವಿಬಾವಿ ನಡುವೆ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಕೆರೆ ನಿರ್ಮಿಸಿ ಉಳಿದ ನಾಲ್ಕಾರು ಹಳ್ಳಿಗಳಿಗೆ ಎರಡು ಪಾಯಿಂಟ್ ಐದು ಕೋಟಿ ಮೊತ್ತದ ಕಾಮಗಾರಿ ಮೂಲಕ ಶುದ್ಧ ಕುಡಿಯುವ ನೀರು ಸರಬರಾಜಿಗೆ ಚಿಂತನೆ ನಡೆಸಲಾಗಿದೆ ಎಂದರು.
ಪಟ್ಟಣ ಪಂಚಾಯತಿಗಳು ಬರುವಂತ ಈ ತಾಲೂಕಿನ ಒಟ್ಟಾರೆ ಅಭಿವೃದ್ಧಿ ಶ್ರೇಯಸ್ಸು ತಾವು ಆರಿಸಿಕೊಟ್ಟ, ತಾವು ಏನು ಮತವನ್ನು ನೀಡಿ, ಅಮೂಲ್ಯವಾದ ಮತವನ್ನು ನೀಡಿ ಈ ಕ್ಷೇತ್ರದಲ್ಲಿ ಆರಿಸಿ ಕಳಿಸಿದ್ರಿ. ಅದಕ್ಕೆ ನಿಮ್ಮ ಚ್ಯುತಿ ಬರಲಾರ್ದಂಗೆ ನಡ್ಕೊಳ್ಳೋ ರೀತಿಯಲ್ಲಿ ನಾನು ಕೆಲಸಗಳು ಮಾಡ್ಬೇಕಂತ ತಿಳ್ಕೊಂಡು ಮನೋಭಾವನೆ ಇಟ್ಕೊಂಡು, ಯಾಕಂದ್ರೆ ಹಿಂದೆ ಬರುವುದು ಏನೂ ಇಲ್ಲ, ಒಂದು ಹೌದು ಒಂದು ಅಲ್ಲ, ಎರಡು ಬಿಟ್ರೆ ಎಷ್ಟೇ ಗಳಿಸಿಟ್ಟು ಹೋಗ್ಲಿ ಇಲ್ಲಿ ನಾವು ಬಿಟ್ಟು ಹೋಗ್ಬೇಕು. ಆ ರೀತಿಯಾಗಿ ನಾವು ಗಳಿಸೋ ರೀತಿಗಿನ ನಾವೆಲ್ಲ ಇಲ್ಲೇ ಬಿಡೋದಕ್ಕಿಂತ ನಾವು ನಾವು ಏನೋ ಕೊಡಬೇಕಾಗಿರೋದು ಜನಗಳಿಗೆ ಕೊಡುವಂಥ ಮೂಲಭೂತ ಸೌಕರ್ಯ. ಈ ನಮ್ಮ ಜಮ್ಮನಗೌಡರು ಹೇಳಿದರು, ಸ್ವಲ್ಪ ಅವರು ಮುಂದೋಗಿ ಹೇಳಿದ್ರು, ನಾನು ಹಿಂದೋಗಿ ಹೇಳ್ತೀನಿ. ಯಾಕಂದ್ರೆ ನಾನು ಕೈರ್ವಾಡಿ ಗ್ರಾಮದಲ್ಲಿ ಒಂದು ಕೆನಾಲ್ ಮುಖಾಂತರವಾಗಿ ಕೈರ್ವಾಡಿಗೆ ಅಡವಿಬಾವಿಗೆ ಅಡವಿಬಾವಿಗೆ ಎಷ್ಟು ಬೋರ್ ಕೊಡಿಸಿದ್ರು ನೀರು ಬೀಳಾರದ ರೀತಿಯಲ್ಲಿ ಇರೋದ್ರಿಂದ ನಾನು ಗ್ರಾಮೀಣ ಸಿ ಒ ಜೊತೆಗೆ ಮಾತಾಡೋದ್ನಾಗ ನಮ್ಮ ಎಸ್ ಡಿ ಪಿ ಅಮೌಂಟ್ನಲ್ಲಿ ಇವತ್ತಿನ ದಿವಸದಲ್ಲಿ ಏನು ಮಾಡಬೇಕು ಅಂತ ತಿಳ್ಕೊಂಡು ಒಂದು ನಾಲ್ಕೂವರೆ ಕೋಟಿಗಳ ಒಂದು ಕೆರೆ ನಿರ್ಮಾಣ ಮಾಡೋಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅದನ್ನ ಬೆಂಗಳೂರು ಕಳಿಸಿದ್ವಿ. ಬೆಂಗಳೂರು ಕಳ್ಸಿದ್ರಾಗಿಲ್ಲ, ಸಮಗ್ರ ಎಲ್ಲ ಮಾಡಿ ಕಳಿಸ್ರೆ ಅಂದ್ರೆ ಹತ್ತು ಕೋಟಿ ಆಗುತ್ತೆ. ಹತ್ತು ಕೋಟಿ ಅಂದ್ರೆ ಚಾಲನೆ ಸಿಗಕ್ಕಾಗಲ್ಲ. ಅದಕ್ಕಾಗಿ ಇವತ್ತ ಒಂದೇ ಊರಾಗ್ಲಿ ಎರಡೇ ಊರಾಗ್ಲಿ ಇವತ್ತ ಒಂದು ಮೂರು ಊರಿಗೆ ತಗೊಂಡು ಮೂರು ಊರಿಗೆ ಸಂಗ್ರಹಣೆ ಆಗುವಂತ ಒಂದು ಕೆರೆ ನಿರ್ಮಾಣ ಮಾಡಿ ಜಿಲ್ಲಾ ಪಂಚಾಯತಿಯಲ್ಲಿ ಈಗ ಎ ಡಿ ಎಂ ಅಪ್ರೂವಲ್ ಸಿಕ್ಕಿದೆ. ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ ಎ ಡಿ ಎಂ ಕೊಡೋಕೆ ಸಿ ಒ ಅವ್ರಿಗೆ ಅಷ್ಟೇ ಇರೋದು. ಆ ರೀತಿಯಾಗಿ ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ ಈಗ ನನಗೆ ಆಲ್ರೆಡಿ ಮಂಜೂರು ಮಾಡಿ.
ಇದೇ ಸಮಯದಲ್ಲಿ ಎಪಿಎಂಸಿ ಅಧ್ಯಕ್ಷ ಜಮ್ಮನಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಾವೂದ್ ಸಾಬ್, ಪಾಮಯ್ಯ ಮುರಾರಿ, ಶರಣಗೌಡ ಬಯ್ಯಾಪುರ, ಚನ್ನವೀರನಗೌಡ ಪಾಗದ್, ಪಿಎಲ್ಡಿಬಿ ಅಧ್ಯಕ್ಷ ನಾಗನಗೌಡ ತುರುಡಿಗಿ, ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಶಿವಶಂಕರಗೌಡ, ಸಿದ್ದನಗೌಡ ಬಯ್ಯಾಪುರ ಸೇರಿದಂತೆ ಇನ್ನಿತರರು ಇದ್ದರು. ಹಟ್ಟಿ ಪಟ್ಟಣ ಸಮೀಪದ ನೀಲೋಗಲ್ ಗ್ರಾಮದ ನಿವಾಸಿ ದೇವಿಯ ಪರಮ ಭಕ್ತನಾಗಿದ್ದ ಶ್ರೀ ಗುರುಲಿಂಗ ತಾತನವರ ಜಾತ್ರಾ ಮಹೋತ್ಸವ ಉತ್ಸವದೊಂದಿಗೆ ಅದ್ದೂರಿಯಾಗಿ ಜರುಗಿತು. ಬಸಯ್ಯ ತಾತನವರು ಗದ್ದಿಗೆ ಮಠ ಇವರ ಘನ ಅಧ್ಯಕ್ಷತೆಯಲ್ಲಿ ಹಾಗೂ ನಾಡಿನ ಹಲವು ಪೂಜ್ಯರು ಹರಗುರು ಚರ ಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶನಿವಾರ ಬೆಳಿಗ್ಗೆ ಶ್ರೀ ಗುರುಲಿಂಗ ತಾತನವರ ಗದ್ದುಗೆಗೆ ಮಹಾರುದ್ರಾಭಿಷೇಕ, ನಂತರ ಮಹಾಪ್ರಸಾದ ವಿತರಣೆ, ಮಧ್ಯಾಹ್ನ ಲಕ್ಷ್ಮೀದೇವಿ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪುರವಂತಿಗೆ ಸೇವೆ, ವೀರಗಾಸೆ ಕುಣಿತ, ನಂದಿಕೋಲು, ಕಳಸ, ಡೊಳ್ಳು ಮುಂತಾದ ಮಂಗಲವಾದ್ಯಗಳೊಂದಿಗೆ ಗದ್ದುಗೆಯವರೆಗೆ ಶ್ರೀ ಗುರುಲಿಂಗ ತಾತನವರ ಭಾವಚಿತ್ರ ಮೆರವಣಿಗೆ, ನಂತರ ಸಾಯಂಕಾಲ ಉಚ್ಚಾಯ ಕಾರ್ಯಕ್ರಮ ಜರುಗಿತು. ಅಭಿನವ ರೇಣುಕ ಶಾಂತಮಲ್ಲ ಸ್ವಾಮೀಜಿ, ಹುನುಕುಂಟಿಯ ಶರಣಯ್ಯ ತಾತನವರು, ಸೋಮಶೇಖರಯ್ಯ ಸ್ವಾಮೀಜಿ, ವೀರಭದ್ರಯ್ಯ ಸ್ವಾಮಿ, ಶಿವಯ್ಯ ಸ್ವಾಮಿ ಸೇರಿದಂತೆ ಶ್ರೀ ಗುರುಲಿಂಗಯ್ಯ ತಾತನವರ ಸೇವಾ ಸಮಿತಿ ನೀಲೋಗಲ್ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಭಾಗವಹಿಸಿದ್ದರು. ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಫೆಬ್ರವರಿ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನು ಆಹ್ವಾನಿಸಿ ಹೈನುಗಾರಿಕೆ ಮತ್ತು ಕುಕ್ಕುಟೋದ್ಯಮದ ಮುಕ್ತ ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಹಾಕುವುದನ್ನು ವಿರೋಧಿಸಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ಮುಖಂಡರು ಸೋಮವಾರ ಲಿಂಗಸೂರಿನಲ್ಲಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಹೈನುಗಾರಿಕೆ ಮತ್ತು ಕುಕ್ಕುಟೋದ್ಯಮ ಮುಕ್ತ ವ್ಯಾಪಾರ ಒಪ್ಪಂದಗಳು ಜಾರಿಯಾದರೆ ಭಾರತಕ್ಕೆ ವಾರ್ಷಿಕ ಅಂದಾಜು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಹೈನು ಉತ್ಪನ್ನಗಳ, ಕೋಳಿ ಉತ್ಪನ್ನಗಳು, ಟರ್ಕಿ ಮತ್ತಿತರ ಉತ್ಪನ್ನಗಳ ವಸ್ತುಗಳ ಆಮದುಗಳು ಆಗುತ್ತವೆ. ಸುಮಾರು ನೂರು ಮಿಲಿಯನ್ ಹೈನುಗಾರಿಕೆ ರೈತರು, ಅದರಲ್ಲೂ ಮಹಿಳೆ ಮತ್ತು ಬಡ ರೈತರು ತೊಂದರೆಗೆ ಒಳಗಾಗುತ್ತಾರೆ. ಹೈನುಗಾರಿಕೆ ಮತ್ತು ಕುಕ್ಕುಟ ಉದ್ಯಮದಲ್ಲಿ ತೊಡಗಿರುವ ಕಾರ್ಮಿಕರು ಕೂಡ ತಮ್ಮ ಜೀವನೋಪಾಯದಿಂದ ವಂಚಿತರಾಗುತ್ತಾರೆ. ಸೇಬು, ಚೆರ್ರಿ, ಬಾದಾಮಿ, ಸೋಯಾಬೀನ್, ಗೋಧಿ, ಜೋಳ ಮೊದಲಾದ ಹಣ್ಣು ಕಾಳುಗಳ ಮೇಲಿನ ಆಮದು ತೆರಿಗೆಯನ್ನು ಶೇಕಡ ನೂರರಿಂದ ಶೇಕಡ ಹತ್ತಕ್ಕೆ ಕೆಳಕ್ಕೆ ಇಳಿಸಿದರೆ ನಮ್ಮ ರೈತರ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತದೆ. ಭಾರತದ ರೈತರ ಪ್ರತಿಭಟನೆಗಳಿಗೆ ಮಣಿದು ಆರ್ ಸಿ ಇ ಪಿ ಒಪ್ಪಂದಕ್ಕೆ ನಾವು ಸಹಿ ಹಾಕಿಲ್ಲ ಎಂದು ಹೇಳಿಕೊಂಡ ಬಿಜೆಪಿ ಸರ್ಕಾರ ಈಗ ಈ ಹೊಸ ಒಪ್ಪಂದದ ಮೂಲಕ ಆರ್ ಸಿ ಇ ಪಿಗಿಂತ ಆಘಾತಕಾರಿ ಪರಿಣಾಮ ಉಂಟಾಗುವುದನ್ನು ಜಾರಿ ಮಾಡುತ್ತಿದೆ. ಆದರೆ ಅಮೆರಿಕದ ಬೇಡಿಕೆಯಂತೆ ಹೈನುಗಾರಿಕೆ ಉತ್ಪನ್ನಗಳ ಆಮದಿನ ಮೇಲೆ ಶೇಕಡ ಅರವತ್ನಾಲ್ಕರ ತೆರಿಗೆಯನ್ನು ಕಡಿತಗೊಳಿಸಿದರೆ ಭಾರತದ ಹಾಲಿನ ಆಂತರಿಕ ಮಾರುಕಟ್ಟೆ ತೀವ್ರವಾಗಿ ನೆಲಕಚ್ಚುತ್ತದೆ.
ಈ ಒಪ್ಪಂದ ಭಾರತದ ಹೈನುಗಾರಿಕೆ ಮತ್ತು ಕುಕ್ಕುಟೋದ್ಯಮದ ಮರಣಶಾಸನ ಆಗಲಿದೆ. ಒಪ್ಪಂದಗಳಿಗೆ ಸಹಿ ಹಾಕುವುದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಬಲವಾಗಿ ವಿರೋಧಿಸುತ್ತದೆ ಎಂದರು. ಕೆಪಿಆರ್ಎಸ್ ತಾಲೂಕು ಅಧ್ಯಕ್ಷ ಮಾನಪ್ಪ ಲೆಕ್ಕಿಹಾಳ್, ಆಂಜನೇಯ, ರಮೇಶ್ ವೀರಾಪುರ, ಪರಶುರಾಮ್, ಮಹಮ್ಮದ್ ಹುಸೇನ್, ಮಹಮ್ಮದ್ ಸಾಬ್, ಎಚ್ ಡಿ ಹನೀಫ್ ಹಾಗೂ ಇನ್ನಿತರರು ಇದ್ದರು. ಹಟ್ಟಿ ಚಿನ್ನದ ಗಣಿ ಸಮೀಪದ ಕೋಟಾದಿಂದ ಅಮರೇಶ್ವರ ಕ್ರಾಸ್ವರೆಗಿನ ನಾಲ್ಕು ಕಿಲೋಮೀಟರ್ ರಸ್ತೆ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮುಖಂಡರು ಆರೋಪಿಸಿದ್ದಾರೆ. ಕೋಟಾ ಗ್ರಾಮದಿಂದ ಅಮರೇಶ್ವರ ಕ್ರಾಸ್ವರೆಗಿನ ಎಚ್ಕೆಆರ್ಡಿಬಿ ಮ್ಯಾಕ್ರೋ ಮತ್ತು ಎಸ್ಸಿಪಿ ಯೋಜನೆ ಅಡಿಯಲ್ಲಿ ತೊಂಬತ್ತೆಂಟು ಲಕ್ಷ ನಲವತ್ತೊಂದು ಸಾವಿರ ರೂಪಾಯಿ ವೆಚ್ಚದ ರಸ್ತೆ ಸುಧಾರಣೆಗೆ ಕಳೆದ ಆಗಸ್ಟ್ ತಿಂಗಳಲ್ಲಿ ಲಿಂಗಸೂರು ಶಾಸಕರು ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಕರವೇ ಹಟ್ಟಿ ಘಟಕದ ಅಧ್ಯಕ್ಷ ಮೌನೇಶ್ ಕಾಕನಗರ, ಕಾರ್ಯಾಧ್ಯಕ್ಷ ಶ್ರೀನಿವಾಸ್ ಇವರು ಕೋಟಾ ಅಮರೇಶ್ವರ ಕ್ರಾಸ್ ರಸ್ತೆ ಕಾಮಗಾರಿ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿ, ರಸ್ತೆ ಕಾಮಗಾರಿ ಆರಂಭಿಸಿದ ಗುತ್ತಿಗೆದಾರರು ಕಾಮಗಾರಿಯಲ್ಲಿ ಬಳಕೆ ಮಾಡುತ್ತಿರುವ ಕಂಕರ್ ಮತ್ತು ಮರಂ ಮೇಲ್ನೋಟಕ್ಕೆ ಕಳಪೆ ಮಟ್ಟದ್ದಾಗಿದೆ. ಈ ರಸ್ತೆ ಕಾಮಗಾರಿ ಬಗ್ಗೆ ಇದಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಸೂಚಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರವೇ ಸಂಘಟನೆಯಿಂದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ನೀವೇನೇನಾದ್ರಿ ಅಂತ.
ಕೋಟೆಯಿಂದ ಅಮರೇಶ್ವರ ಮುಖ್ಯ ರಸ್ತೆವರೆಗೆ ಈಗಾಗಲೇ ರಸ್ತೆ ಕಾಮಗಾರಿ ಚಾಲ್ತಿಯಲ್ಲಿದ್ದು, ಆ ರಸ್ತೆಗೆ ಉಪಯೋಗಿಸುವಂಥ ಮೆಟಲ್ ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಅಲ್ಲಿ ಹಾಕುವಂಥ ಮರ್ಮ ಆಗಿರ್ಬೋದು, ಸಂಬಂಧಪಟ್ಟ ಕಂಕರಗಳಾಗಿರ್ಬೋದು, ಯಾವುದೇ ರೀತಿಯ ಗುಣಮಟ್ಟ ಇರುವುದಿಲ್ಲ. ಹೀಗಾಗಿ ರಸ್ತೆಯನ್ನು ರಾತ್ರೋರಾತ್ರಿ ಹಗಲು ರಾತ್ರಿ ಅಲ್ಲಿ ಪಡೆದಂಥ ಗುತ್ತೇದಾರ ಅದನ್ನು ಹಾಕಿ ಮುಚ್ಚಿ ಸಂಪೂರ್ಣ ಕಳಪೆ ಕಾಮಗಾರಿ ಮಾಡಿರುವ ಕಾರಣ ನಾವು ಈ ಮೂಲಕ ಅಧಿಕಾರಿಗಳಿಗೆ ತಿಳಿಸುವುದೇನೆಂದರೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ. ಈಗಾಗಲೇ ಆ ರಸ್ತೆಗೆ ಸಂಬಂಧಪಟ್ಟ ನಡೆದಂಥ ರಸ್ತೆಗೆ ಅಧಿಕಾರಿಗಳು ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಗುಣಮಟ್ಟದ ಮೆಟೀರಿಯಲ್ ಹಾಕಿದ್ದಾರೋ ಅಥವಾ ಇಲ್ಲ ಅಂತಕ್ಕಂಥದ್ದು ನೀವು ನೋಡಿ, ಆಮೇಲೆ ಗುಣಮಟ್ಟದಿಲ್ಲದಿದ್ದರೆ ಆ ಗುತ್ತೇದಾರ ಪಡೆದಂಥ ವ್ಯಕ್ತಿಗೆ ನೀವು ಕಪ್ಪು ಪಟ್ಟಿಗೆ ಸೇರಿಸಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಬೇಕು. ಇದೇ ರೀತಿ ನೀವೇನಾದರೂ ಆ ಅಧಿಕಾರಿ ಗುತ್ತೇದಾರ ಮೇಲೆ ನೀವು ಕ್ರಮ ತೆಗೆದುಕೊಳ್ಳದಿದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ರಸ್ತೆಗಿಳಿದು ಹೋರಾಟ ಮಾಡಬೇಕಾಗತ್ತೆ.
ಮಡಿವಾಳ ಮಾಚದೇವರ ವಂಶಸ್ಥರು ಮಾಡುತ್ತಿರುವ ಕಾಯಕ ಶ್ರೇಷ್ಠವಾದ ಕಾಯಕವಾಗಿದೆ ಎಂದು ಶಾಸಕ ವೆಂಕಟರಾವ್ ನಾಡಗೌಡ ಹೇಳಿದರು. Sindhanur ನಗರದಲ್ಲಿ ಮಡಿವಾಳ ಮಾಚದೇವ ಸಮುದಾಯದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಡಿವಾಳ ಮಾಚದೇವ ಜಯಂತಿ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸೋಮವಾರ ಉದ್ಘಾಟಿಸಿ ಮಾತನಾಡಿದರು. ಮಡಿವಾಳ ಮಾಚದೇವರು ಬರೆದಂಥ ವಚನಗಳು ಇಂದಿಗೂ ಅರ್ಥಪೂರ್ಣವಾಗಿದ್ದು ಅವುಗಳನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ಆಗ ಮಾತ್ರ ಜೀವನದಲ್ಲಿ ನಾವು ಸಮೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದರು.
ಮಾಚಿದೇವ ಸಂಸ್ಥಾನ ಮಠದ ಬಸವ ಮಾಚಿದೇವರು, ಉಪನ್ಯಾಸಕ ಖಾದರ್ ಬಾಷಾ, ಜಿಲ್ಲಾ ಪಂಚಾಯತ್ ಸದಸ್ಯ ಎನ್ ಶಿವನಗೌಡ ಗೋರೆಬಾಳ್, ಸಮುದಾಯದ ತಾಲೂಕು ಅಧ್ಯಕ್ಷ ಮಹದೇವಪ್ಪ ಮಳ್ಳೂರು ಸೇರಿದಂತೆ ಇನ್ನಿತರರು ಇದ್ದರು. ಪಾಕಿಸ್ತಾನದ ಪರ ಘೋಷಣೆ ಹಾಕಿದ ವ್ಯಕ್ತಿಗಳ ಮೇಲೆ ಕೋಕಾ ಕಾನೂನಿನ ಅನ್ವಯ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಶ್ರೀರಾಮ ಸೇನೆ ತಾಲೂಕು ಘಟಕದಿಂದ ಲಿಂಗಸೂರು ತಾಲೂಕಿನ ಹಟ್ಟಿಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬೆಂಗಳೂರಿನಲ್ಲಿ ಅಮೂಲ್ಯ ಹಾಗೂ ಆದ್ರಾ ಎಂಬ ಯುವತಿಯರು ಪಾಕ್ ಪರ ಘೋಷಣೆ ಕೂಗಿದ್ದು ಖಂಡನೀಯ. ಇಂತಹ ಪ್ರಕರಣಗಳು ಈ ಯುವತಿಯರಿಗೆ ಸೀಮಿತವಾಗಿ ಇರದೆ ಇದರ ಹಿಂದೆ ಪ್ರಬಲವಾದ ದೇಶದ್ರೋಹಿ ಶಕ್ತಿಗಳ ಪಿತೂರಿ ಅಡಗಿರುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ದೇಶದ್ರೋಹಿ ಶಕ್ತಿಗಳು ಸಿಎಎ ಮುಂದಿಟ್ಟುಕೊಂಡು ಭಾರತದ ಮುಸ್ಲಿಮರನ್ನ ದೇಶದ ವಿರುದ್ಧ ಎತ್ತಿಕಟ್ಟುತ್ತಿರುವುದು ಹಾಗೂ ಅದೇ ಹೆಸರಿನಲ್ಲಿ ದೇಶದ್ರೋಹಿ ಶಕ್ತಿಗಳೆಲ್ಲವೂ ಸಂಘಟಿತವಾಗಿ ಭಾರತದ ವಿಭಜನೆಗೆ ನಡೆಸುತ್ತಿರುವಂತಹ ವಿದ್ರೋಹದ ಚಟುವಟಿಕೆಯಾಗಿಯೂ ಗೋಚರಿಸುತ್ತದೆ. ಇಸ್ಲಾಮಿಕ್ ಮೂಲಭೂತವಾದಿಗಳ ನೇತೃತ್ವದಲ್ಲಿ ನಕ್ಸಲೀಯ ಬೆಂಬಲಿಗರು ಹಾಗೂ ಹತಾಶ ಕಮ್ಯುನಿಸ್ಟ್ ಪಕ್ಷಗಳು ಎಲ್ಲವೂ ಒಂದಾಗಿ ದೇಶದ ಆಡಳಿತದ ವಿರುದ್ಧ ವಿದ್ರೋಹ ಎಸಗುವ ಕೃತ್ಯದ ಭಾಗಗಳಾಗಿ ಕಾಣಿಸುತ್ತವೆ. ಈ ಘಟನೆಗಳನ್ನು ರಾಜ್ಯ ಸರ್ಕಾರ ಹಗುರವಾಗಿ ಪರಿಗಣಿಸದೆ ಈ ಕೃತ್ಯವನ್ನು ಎಸಗಿದ ಆ ಯುವತಿಯ ಜೊತೆಯಲ್ಲಿ ಆ ಕಾರ್ಯಕ್ರಮವನ್ನು ಸಂಘಟಿಸಿದ ಎಲ್ಲ ಸಂಘಟಕರ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅತಿಥಿಗಳ ಮೇಲೆಯೂ ಕರ್ನಾಟಕ ಸಂಘಟಿತ ಅಪರಾಧ ನಿಯಂತ್ರಣ ಕಾನೂನಿನ ಅನ್ವಯ ಕಾನೂನು ಕ್ರಮ ಜರುಗಿಸಬೇಕು. ದೇಶದ್ರೋಹಿಗಳು ನಡೆಸುತ್ತಿರುವ ಪ್ರತಿಭಟನೆಗಳ ಹಿಂದೆ ವಿದೇಶಿ ಹಸ್ತಗಳು ಇರುವ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಒಪ್ಪಿಸಬೇಕೆಂದು ಆಗ್ರಹಿಸಿದರು. ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಲು ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಇದನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು Sindhanur ಶಾಸಕ ವೆಂಕಟರಾವ್ ನಾಡಗೌಡ ಹೇಳಿದರು. Sindhanur ನಗರದ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪದವಿ ವರ್ಷದ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಇದನ್ನು ಇಂದಿನ ವಿದ್ಯಾರ್ಥಿಗಳು ಸರಿಯಾಗಿ ಅರ್ಥ ಮಾಡಿಕೊಂಡು ಸರ್ಕಾರ ನೀಡಿರುವ ಲ್ಯಾಪ್ಟಾಪ್ಗಳು ಇಲ್ಲದ ವಿಷಯಗಳನ್ನು ಸಂಗ್ರಹಿಸದೆ ಒಳ್ಳೆಯ ವಿಷಯಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳಬೇಕು ಎಂದರು.
ಹಿಂದಿನ ಸರ್ಕಾರದಲ್ಲಿ ತೀರ್ಮಾನ ಮಾಡಿದೆ. ತದನಂತರ ಎರಡು ವರ್ಷಗಳಿಂದ ಅದು ನಿಂತು ಹೋಗಿದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ, ನಾನು ಆ ಸಚಿವ ಸಂಪುಟದ ಸದಸ್ಯನಾದಾಗ ಸಚಿವ ಸಂಪುಟದ ಒಪ್ಪಿಗೆಯನ್ನು ನೀಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಜಾತಿ ಮತಭೇದಗಳನ್ನ ನೋಡದೆ ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅನ್ನುವ ತೀರ್ಮಾನವನ್ನ ಮಾಡಿದ್ವಿ. ಆದ್ರೆ ಮಧ್ಯದಲ್ಲಿ ಎರಡು ವರ್ಷ ಗ್ಯಾಪ್ ಆಗಿರೋದ್ರಿಂದ ಯಾರು ಈಗ ಸೆಕೆಂಡ್ ಪಿ ಯುನಲ್ಲಿದ್ದಾರೆ, ಫೈನಲ್ ಇಯರ್ನಲ್ಲಿದ್ದಾರೆ, ಅವರಿಗೆ ಈ ಲ್ಯಾಪ್ಟಾಪ್ ಸಿಕ್ಕಿಲ್ಲ ಎರಡನೇ ವರ್ಷ ಓದುವವರಿಗೆ. ಎಲ್ಲೆಲ್ಲಿ ವಿತರಣೆ ಆಗಿದೆ ಅಲ್ಲಿ ಆ ವಿದ್ಯಾರ್ಥಿಗಳು ನಮಗೂ ಕೊಡಬೇಕು ಅನ್ನುವ ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅದು ಚರ್ಚೆಗೆ ಬಂದಿದ್ದು, ಈಗಿನ ಸರ್ಕಾರದ ಉಪಮುಖ್ಯಮಂತ್ರಿಗಳು, ಶಿಕ್ಷಣ ಇಲಾಖೆಯ ಸಚಿವರಾದ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣರವರು ಪತ್ರಿಕೆಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂವತ್ತು ಒಂದು ಇಪ್ಪತ್ತರಂದು ಯಾರು ಎಲ್ಲಾ ಸಬ್ಜೆಕ್ಟ್ಗಳಲ್ಲಿ ತೇರ್ಗಡೆಯನ್ನು ಹೊಂದಿದ್ದಾರೆ ಅವರಿಗೂ ಕೂಡ ನಾವು ಕೊಡೋದಕ್ಕೆ ಆಲೋಚನೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನನಗೆ ಇನ್ನೂ ಮನವಿ ಬಂದಿಲ್ಲ, ಬಹುತೇಕ ನಾನು ಇಲ್ಲಿಂದ ತೆರಳೋದಕ್ಕಿಂತ ಮುಂಚೆ ಅವರು ಕೊಟ್ಟು ಕೊಡ್ಬೋದು ಮನವಿ. ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾಳೆ ರಾಯಚೂರು ಜಿಲ್ಲೆಗೆ ಅಶ್ವಥ್ ನಾರಾಯಣ್ ಅವರು ಬರ್ತಾರೆ, Sindhanur ಇಗೂ ಬರ್ತಾರೆ, ಬೇರೆ ಕಾರ್ಯಕ್ರಮದಲ್ಲಿ ಅವರು ಇರ್ತಾರೆ. ನಾನು ಅವರ ಜೊತೆ ಇರುವಾಗ ಇದನ್ನ ಪ್ರಸ್ತಾಪ ಮಾಡ್ತೇನೆ, ಒತ್ತಾಯವನ್ನು ಮಾಡ್ತೇನೆ, ಆ ಮಕ್ಕಳಿಗೂ ಕೂಡ ಕೊಡಬೇಕು ಅಂತಕ್ಕಂಥದ್ದನ್ನ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಹನುಮಂತಪ್ಪ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎಂಟು ಪಾಯಿಂಟ್ ಐವತ್ತು ಕೋಟಿ ಮೊತ್ತದ ಕಾಮಗಾರಿಗಳಿಗೆ ಶಾಸಕ ಹುಲಗೇರಿ ಚಾಲನೆ. ಕಾಚಾಪೂರು ಸೇರಿದಂತೆ ಎಂಟು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು ಹುಲಗೇರಿ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾರತ ಭೇಟಿಗೆ ಪ್ರಾಂತ ರೈತ ಸಂಘ ವಿರೋಧ. ಕೋಟ ಅಮರೇಶ್ವರ ರಸ್ತೆ ಕಾಮಗಾರಿ ಕಳಪೆ, ಕರವೇ ಆರೋಪ. ಮತ್ತು Sindhanur ಇನಲ್ಲಿ ಮಡಿವಾಳ ಮಾಚದೇವರ ಜಯಂತಿ. ಮಡಿವಾಳ ಸಮುದಾಯದವರ ಕಾಯಕ ಶ್ರೇಷ್ಠ ಕಾಯಕ, ಶಾಸಕ ನಾಡಗೌಡ. ಇಲ್ಲಿಗೆ ಇಂದಿನ ಎಸ್ ಎಲ್ ವಿ ನ್ಯೂಸ್ ಮುಕ್ತಾಯವಾಯಿತು. ಮುಂದಿನ ನ್ಯೂಸ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.